ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆದ ಪ್ರಕರಣವನ್ನು ಖಂಡಿಸಿ ಮಳವಳ್ಳಿ ಪಟ್ಟಣದ ಕೋರ್ಟ್ ಆವರಣದಲ್ಲಿ ವಕೀಲರ ಸಂಘದ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ನಂತರ ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ಮಾತನಾಡಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ನಡೆದ ಘಟನೆಯನ್ನು ವಕೀಲರ ಸಂಘ ಖಂಡಿಸುತ್ತದೆ. ಆ ವ್ಯಕ್ತಿಯನ್ನು ಗೂಂಡಾ ಕಾಯ್ದೆಯಡಿ ಬಂಧಿಸಿ ದೇಶದ್ರೋಹಿ ಕೇಸ್ ದಾಖಲಿಸಬೇಕು ಎಂದು ಈ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ಮಾಡುತ್ತೇವೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷ ಮಲ್ಲಪ್ಪ, ಕಾರ್ಯದರ್ಶಿ ನಟೇಶ್, ಹರ್ಷವರ್ಧನ್ ಮತ್ತು ಜಗದೀಶ್, ಹೇಮಂತ್ ಮತ್ತು ಮುತ್ತುರಾಜ್, ರಾಣಿ ಮತ್ತು ನೇತ್ರ, ಮೋಹನ್ ಕುಮಾರ್, ಸಾಗರ್, ಅಕ್ಷತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bureau news, Praja Power TV, Mandya.
ಸಂಘದ ವತಿಯಿಂದ ಏನು ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆಗಿರ್ತಕ್ಕಂಥ ನ್ಯಾಯಾಂಗದ ಮೇಲಿನ ದಾಳಿಯನ್ನು ಖಂಡಿಸಿ ಆ ವ್ಯಕ್ತಿಯ ವಿರುದ್ಧ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಾಯ್ತ. ಅದೇ ರೀತಿ ನಾವು ಕೂಡ ನಮ್ಮ ವಕೀಲರ ಸಂಘದ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ದು, ಅವನು ಮಾಡಿರ್ತಕ್ಕಂಥದ್ದು ಭಾಳ ನೀಚ ಕೃತ್ಯ. ವ್ಯಕ್ತಿ ಯಾರೇ ಆಗಿರಲಿ, ಅವರು ಒಬ್ಬ ಮುಖ್ಯ ನ್ಯಾಯಮೂರ್ತಿಯಾಗಿದ್ದು ಸಂವಿಧಾನದ ಮೇಲೆ ನಡೆದಂಥ ದಾಳಿಯಾಗಿರ್ತದೆ. ಅವನ ವೈಯಕ್ತಿಕ ವಿಚಾರ ಇದ್ದರೂ, ಅವನ ಧರ್ಮ ಇದ್ದರೂ ಕೂಡ ಅದನ್ನು ಹೊರಗಡೆ ಇಟ್ಕೊಬೇಕಾಗಿತ್ತು. ಇದು ನ್ಯಾಯಾಲಯ, ಎಲ್ಲರೂ ಕೂಡ ಕಟ್ಟಕಡೆಯಲ್ಲಿ ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ, ಸತ್ಯಕ್ಕಾಗಿ ಕೇಳಿಕೊಂಡೇ ಬರ್ತಕ್ಕಂಥದ್ದು ಕೋರ್ಟ್ಗೆ ಅಂತ ತೀರ್ಮಾನ ಕೊಡ್ತಕ್ಕಂಥ ನ್ಯಾಯದೇವರ ಆಲಯದಲ್ಲೇ ನ್ಯಾಯಮೂರ್ತಿಗೆ ಒಂದು ಶೂ ಎಸೆಯುವ ಕೆಲಸವನ್ನು ಮಾಡಿದ್ದಾನೆ ಅಂದರೆ ಅದು ದೇಶದ್ರೋಹದ ಕೆಲಸ ಆಗಿದೆ. ಅವನನ್ನು ದೇಶದ್ರೋಹದ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿ ಅವನ ವಕೀಲ ವೃತ್ತಿಯಿಂದ ತೆಗೆದುಹಾಕಿ ಅವನಿಗೆ ಘೋರ ಶಿಕ್ಷೆಯನ್ನು ವಿಧಿಸಬೇಕು ಅಂತೇಳಿ ನಮ್ಮ ವಕೀಲರ ಸಂಘವು ಮಾನ್ಯ ರಾಷ್ಟ್ರಪತಿಯವರನ್ನು, ಪ್ರಧಾನಮಂತ್ರಿಯವರನ್ನು ನಾವು ಈ ಮೂಲಕ ಕೋರ್ಕತ್ತೀವಿ.